ಈಗ ಒಂದು ಆಕಳು ಒಂದು 2 ಕ್ವಿಂಟಲ್ ವಜನ್ ಇರ್ತದೆ ರೀ.
ಹಾಂ ರೀ.
2 ಕ್ವಿಂಟಲ್ ಬೆಲ್ಲ ರೀ, ಒಂದು 600-700 ಲೀಟ್ರ್ ಗೋಮೂತ್ರ, ಆಮೇಲೆ ಒಂದು ಕ್ವಿಂಟಲ್ 1.25 ಕ್ವಿಂಟಲ್ ಸೆಗಣಿ.
ಹಾಂ.
ಈಗ
ಸೆಗಣಿ.
ಹಾಂ,
ನಾವು ಸ್ವಲ್ಪ ನೀರು ಹತ್ತಿ ನಮ್ಮ ಎಲ್ಲ ಬೆಳೆ ಅಗಿ ಫೇಲ್ ಆಗಿದ್ವು ರೀ.
ಹಾಂ.
ಫೇಲ್ ಆದ ಬಳಿಕ ನಮ್ಮ ಸಾವ್ಕಾರು ಒಂದು ಗೋ ಜಲ ಅದು ಔಷಧ ಕೊಟ್ರಿ. ಹಾಂ, ಗೋನಂದ ಜಲ ರೀ.
ಗೋನಂದ ಜಲ. ಹಾಂ ರೀ.
ಅದು ತಂದು ಸಿಂಪಡಣೆ ಮಾಡಿದೆವು ರೀ ನಾವು.
ಹಾಂ.
ಸಿಂಪಡಣೆ ಮಾಡಿದ ನಂತರ ಅಗದಿ ಒಂದು ವಾರನ್ಯಾಗ ಫುಲ್ ಕವರ್ ಆಯ್ತು ರೀ ಹೊಳ್ಳಿ. ಚಲೋ ಬರ್ತಾರೆ, ಹಂಗೇನಿಲ್ಲ ರೀ.
ಓಕೆ.
ಹ್ಞೂ, ಚಲೋ ಆಗ್ಯದ ರೀ. ನಮ್ಗೆ ರಿಸಲ್ಟ್ ಕೊಟ್ಟ ನೋಡ್ರಿ ಸರ್, <laughs> ರಿಸಲ್ಟ್ ಆಗ್ಯದ ರೀ.
ನಮಸ್ಕಾರ.
ತೊಗರಿ ಹೊಡೆದೇವೆ ಸರ್.
ಹಾಂ ರೀ.
ನಮ್ಮ ಪಕ್ಕದ ತೊಗರಿ ಅದು ಹೋಗ್ಯದ ಸರ್. ಇನ್ನು ನಮ್ಮ ತೊಗರಿ ಏನೂ ಆಗಿಲ್ಲ ಸರ್.
ಏನು ತೊಂದರೆ ಆಗಿಲ್ಲ.
ಹಾಂ ರೀ, ಹಾಂ ಸರ್,
ಅಷ್ಟು ಚೆನ್ನಾಗಿ ರಿಸಲ್ಟ್ ಆದ್ರಿ ಸರ್.
ಚೆನ್ನಾಗಿ ರಿಸಲ್ಟ್ ಬರ್ತದೆ ಸರ್. ಅದಕ್ಕೆ ಗ್ಯಾರಂಟಿ ಕೊಡ್ತೀನಿ ಸರ್ ನಾನು.
ನಿಮ್ಮ ಹತ್ರ ಬೇರೆ ಯಾರು? ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಒಬ್ಬ ವಿಶೇಷ ಸಾವಯವ ಕೃಷಿಕರು ಮತ್ತು ಹಲವಾರು ತರದ ಪ್ರಯೋಗಗಳನ್ನು ಮಾಡುವಂತ ವಿಶೇಷ ರೈತರನ್ನ ಭೇಟಿಯಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಇವತ್ತು ಗೋನಂದ ಜಲದ ಬಗ್ಗೆ ಮಾಹಿತಿಯನ್ನ ಪಡಿತಾ ಇದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮ್ಮ ಹೆಸರು ರೇವಣಸಿದ್ಧ ಶಿವಶರಣಪ್ಪ ಹಾಳ್ಕಿ, ಊರು ಅಳಗಿ ಬಿ, ತಾಲೂಕು ಅಫಜಲ್ಪುರ, ಜಿಲ್ಲಾ ಗುಲ್ಬರ್ಗ.
ಹಾ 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 ಸರ್, ಎಷ್ಟು ಎಕರೆ ಹೊಲ ಆದ್ರಿ?
ಹಾಂ ಸರ್.
ಏನೇನು ಬೆಳೆಗಳು ಬೆಳಿತೀರಿ ಸರ್?
ಇಲ್ಲಿ ಟೋಟಲ್ ನಮ್ಮದು 150 ಎಕರೆ ಹೊಲ ಸರ್, ನಮ್ಮ ಅಣ್ಣ ತಮ್ಮರು ಸೇರಿ.
ಅಣ್ಣ ತಮ್ಮರೆಲ್ಲ?
ಹಾಂ ರೀ.
ಹಾ ಸರ್.
ಈ ಸದ್ದ ಇದು ಅದ ಸರ್, ದ್ರಾಕ್ಷಿ ಅದ, ನಿಂಬು ಅದ ರೀ, ಉಳ್ಳಾಗಡ್ಡಿ ಅದ ರೀ, ಆಮೇಲೆ ತೊಗರಿ ಅದ ರೀ, ಕಬ್ಬು ಅದ ರೀ, ಹಾಂ, ಹತ್ತಿ ಅದ ರೀ, ಎಲ್ಲ ಅದ ರೀ.
ಹಾ ರೀ. ಹಾ ಹಾ ಹ್ಮ್ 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 ಎಲ್ಲ ತರದ ಬೆಳೆನೂ ಹಾಕಿರಿ ಸರ್.
ಹಾಂ ಹಾಂ ರೀ.
ದನಗಳು ಎಷ್ಟಾವ್ ಸರ್?
ನನಗಳೊಂದು ಎಲ್ಲ ಸೇರಿ ಒಂದು 40 ಆತವ ಸರ್. ಅಲ್ಲಿ ಹಾಂ 40 ಅಲ್ಲೇ ಆತವ ಸರ್.
40 ದನಗಳು ಆತವ್ರಿ. ಹ್ಮ್ ಹ್ಮ್ ಒಟ್ಟ ಸಂಪೂರ್ಣ ಸಾವಯವದಲ್ಲೇ ಬೆಳಿತೀರಿ ಸರ್.
ಸಾವಯವ. ಹಾಂ ರೀ, ಹಾಂ ರೀ,
ಹ್ಮ್ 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 ಸರ್, ಇವತ್ತು ವಿಶೇಷವಾಗಿ ಗೋನಂದ ಜಲ ಸುಮಾರು ಜನ ಹೇಳ್ತಾರೆ, ಕಾಡಸಿದ್ದೇಶ್ವರ ಅಜ್ಜವ್ರು ಕೂಡ ಅದ್ರ ಬಗ್ಗೆ ಮಹತ್ವದ ಬಗ್ಗೆ ಹೇಳ್ತಾರೆ.
ಹಾಂ ಸರ್, ಹಾಂ ಸರ್, ಹೌದು ಸರ್, ಹೌದು ಸರ್.
ಅದನ್ನ ಯಾವ ರೀತಿ ತಯಾರು ಮಾಡ್ಬೇಕು, ಯಾವ ರೀತಿ ಬಳಸ್ಬೇಕು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಇವತ್ತು ನೀಡ್ಬೇಕು. ಮೊದಲಿಗೆ ಎಷ್ಟು ಲೀಟರ್ ಟ್ಯಾಂಕ್ ಇದೆ, ಯಾವ ರೀತಿ ತಯಾರು ಮಾಡ್ಕೊಂಡ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಇದು ಒಂದು 6 ಫೀಟು 8 ಫೀಟ್ ಅದ ರೀ ಟ್ಯಾಂಕು.
6 ಬೈ 8 ರೀ.
6 ಬೈ 8, ಡೆಪ್ತ್ ಒಂದು 6 ಫೀಟ್ ಅದ ರೀ.
ಡೆಪ್ತ್ ಎಷ್ಟು ಅದ್ರಿ? 6 ಫೀಟ್. ಹ್ಮ್ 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 ಇದು ನಮ್ಮ ಮುಂಚೆ ಎದ್ರ ಸಲುವಾಗಿ ಬಳಸ್ತಿದ್ರಿ ಸರ್?
ಹಾಂ ರೀ, ಹಾಂ ರೀ. ಏನಿಲ್ಲ, ಇದು ಮಾಡಿದ್ದೆ ಅದ್ರ ಸಂಬಂಧ ಮಾಡಿದ್ದೀನಿ ರೀ, ಗೋನಂದಾಜಲ ಸಂಬಂಧ ಮಾಡಿದ್ದೀನಿ.
ಗೋನಂದ ಜಲಕ್ಕೋಸ್ಕರ. ಹಾ ಹಾ
ಇದು 1 ಫೀಟ್ ಇರ್ಲಿಕ್ಕಾಗೆ ಒಂದು ಫ್ರೇಮ್ ಹಾಕಿದ್ದೀನಿ ಸರ್, ಒಳಗೆ ಕಬ್ಬಿಣ ಫ್ರೇಮ್ ಹಾಕಿ ಆ ಫ್ರೇಮ್ ಒಳಗೆ ಇನ್ನೊಂದು ಫ್ರೇಮ್ ಹಾಕಿ, ಮೊದಲು ಫಸ್ಟಿನ ಫ್ರೇಮ ಗೋಡೆಗೆ ಹಾಕಿ ಕಟ್ಟಿದ್ದೀನಿ ಸರ್.
ಹಾ ಸರ್. ಹಾ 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 ಹಾ
ಅದು ಅದ್ರ ಒಳಗೆ ಇನ್ನೊಂದು ಫ್ರೇಮ್ ಹಾಕಿ ಆ ಫ್ರೇಮ್ಗೆ ಎಂಗಲ್ ಹಾಕಿದ್ದೀನಿ ರೀ.
ಹಾ.
ಅದಕ್ಕೆ ಫಳಿ ಹಾಕಿದ್ದೀನಿ ರೀ, ಅದ್ರ ಮೇಲೆ ಫಳಿ ಹಾಕಿದ್ದೀನಿ ರೀ.
ಅದ್ರ ಮೇಲೆ ಪಳಿ ಹಾಕಿರಿ. ಹಾ ಹಾ ಹಾ
ಅದ್ರ ಮೇಲೆ ನಾವು ಪ್ಲಾಸ್ಟಿಕ್ ಹಾಕಿರ್ತೀನಿ ರೀ.
ಹಾ.
ಒಳಗೆ ಏನು ಎಲ್ಲ ಆಕಳು ಸತ್ತು ಅಂದ್ರೆ ಆ ಆಕಳು ಒಳಗೆ ಹಾಕಿ ಅದರ ಅದು ಈಗ ಒಂದು ಆಕಳು ಒಂದು 2 ಕ್ವಿಂಟಲ್ ವಜನ್ ಇರುತ್ತೆ ರೀ.
ಯಾವ ತರ ಮಾಡೋದು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ. ಹಾ ರೀ.
2 ಕ್ವಿಂಟಲ್ ಬೆಲ್ಲ ರೀ, ಒಂದು 600-700 ಲೀಟ್ರ್ ಗೋಮೂತ್ರ, ಆಮೇಲೆ ಒಂದು ಕ್ವಿಂಟಲ್ ಸವಾ ಕ್ವಿಂಟಲ್ ಸೆಗಣಿ.
ಹ್ಮ್. ಸೆಗಣಿ.
ಹಾಂ, ಅದು ಗೋವಿನ ಸೆಗಣಿನೇ ಇರ್ಬೇಕು, ಎಮ್ಮೆ ಸೆಗಣಿ ನಡೆಯಂಗಿಲ್ಲ ರೀ, ಗೋವಿನ ಸೆಗಣಿನೇ ಇರ್ಬೇಕು ರೀ.
ಹ್ಮ್. ಬೇರೆ ಹ್ಮ್.
ಇದೆಲ್ಲ ಹಾಕಿ ಡಿಕಾಂಪೋಸರ್ ಇದ್ರೆ ಹಾಕ್ಬೇಕು.
ಹ್ಮ್.
ಹಾಂ, ಇಲ್ಲ ಅಂದ್ರೆ ಗೋಕೃಪಾಮೃತ ಇತ್ತಂದ್ರೆ ಹಾಕ್ಬೇಕು ರೀ.
ವೇಸ್ಟೇಜ್ ಅದನ್ನ ಹಾಕ್ಬೋದು. ಹ್ಮ್.
ಇದನ್ನೆಲ್ಲ ಹಾಕಿ ಇದು ಸ್ಮೆಲ್ ಬರಬಾರ್ದು ಅಂತಂದ್ರೆ ಪಪ್ಪಾಯಿದು ಜ್ಯೂಸ್ ಮಾಡ್ಬೇಕು.
ಹ್ಮ್.
ನಾವು ಮಷಿನ್ ತಂದಿಟ್ಟಿದ್ದೀನಿ ಜ್ಯೂಸಿಂದು.
ಹ್ಮ್ ಹ್ಮ್.
ಆ ಜ್ಯೂಸ್ ಪಪ್ಪಾಯಿ ಹಣ್ಣು ಪಪ್ಪಾಯಿ ಅದ್ರಾಗ ಹಾಕಿಬಿಡ್ತೀನಿ.
ಎಷ್ಟು ಹಾಕ್ಬೇಕು ಸರ್ ಅದು?
ಒಂದು 4-6 ಹಾಕಿದ್ರೆ ಸಾಕು.
ಹ್ಮ್.
ಅದು ಹಾಕಿ ಜ್ಯೂಸ್ ಮಾಡಿ ಆ ಜ್ಯೂಸ್ ಏನದ ಒಳಗೆ ಎಲ್ಲ ಕಡೆ ಹಾಕಿಬಿಟ್ಟೆವು ಅಂದ್ರೆ ಹೊಟ್ಟೆ ಸ್ಮೆಲ್ ಬರಂಗಿಲ್ಲ ರೀ.
ಹ್ಮ್ ಹ್ಮ್.
ಇನ್ನು ಪಪ್ಪಾಯಿ ಸಿಗ್ಲಾರ್ದವ್ರು ಒಂದು ಟ್ಯಾಬ್ಲೆಟ್ ಸಿಗ್ತದೆ. ಆ ಟ್ಯಾಬ್ಲೆಟ್ಸ್ ಒಂದು 10-20 ಟ್ಯಾಬ್ಲೆಟ್ಸ್ ಒಳಗೆ ನೀರು ಮಾಡಿ ಹಾಕಿಬಿಟ್ರೈತ್ರಿ, ಸ್ಮೆಲ್ ಬರಂಗಿಲ್ಲ. ಹಾಂ, ಆಮೇಲೆ ನೀರು ಒಳಗೆ ಏನು ಹೋಲಾರ್ದಂಗೆ ಪ್ಯಾಕ್ ಮಾಡಿ ಬಿಡೋದು ಸರ್.
ಸ್ಮೆಲ್ ಬರೋದಿಲ್ಲ. ಈ ರೀತಿ ಹಾಕಿದ ಮೇಲೆ ಫುಲ್ ಪ್ಯಾಕ್ ಮಾಡಿ ಬಿಡೋದ್ರಿ. ಹ್ಮ್.
ಹಾಂ, ಮೇಲೆ 6 ತಿಂಗಳು, 5ರಿಂದ 6 ತಿಂಗಳು ಬಿಡ್ಬೇಕು.
ಎಷ್ಟು ದಿನ ಬಿಡ್ಬೇಕು ಸರ್ ಪ್ಯಾಕ್ ಮಾಡಿ? 6 ತಿಂಗಳು.
ದೊಡ್ಡ ದೊಡ್ಡ ಹಸು ಇತ್ತು ಅಂದ್ರೆ ಒಂದು 6 ತಿಂಗಳಾದ್ರೆ ಮಿನಿಮಮ್ ಬಿಡ್ಬೇಕು ಸರ್.
ಹ್ಮ್ ಹ್ಮ್.
ಸಣ್ಣದಿತ್ತು ಅಂದ್ರೆ 5 ತಿಂಗಳು.
ಕರುಗಿರಿದ್ರೆ 5 ತಿಂಗಳಲ್ಲಿ ತೆಗಿಬೋದು.
ಆ ಕರು ಅಲ್ಲಿ ಆಕಳುಗಳದಾಗೆ ಸಣ್ಣ ಹಸು ಇತ್ತು ಅಂದ್ರೆ ಅದು ದೊಡ್ಡ ಇದು ಆಗ್ತದೆ ರೀ.
ಹ್ಮ್ ಹ್ಮ್ ಹ್ಮ್.
ದೊಡ್ಡದು ಇತ್ತು ಅಂದ್ರೆ ಒಂದು ಸ್ವಲ್ಪ ಎಲ್ಲೂ ಅದು ಎಲ್ಲ ದಪ್ಪ ಇರ್ತಾವೆ ರೀ.
ಹ್ಮ್. ಹಾಂ, ಟೈಮ್ ಹಿಡಿತದೆ.
ಕರಗಲಿಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊತ 6 ತಿಂಗಳು ಬಿಡ್ಬೇಕು ಸರ್.
ಹಾಂ ಹಾಂ.
ಹಾಂ ರೀ, ಯಾವ ಬೇಕಾದಾಗ ತೆಗಿಬೋದು ಸರ್.
6 ತಿಂಗಳಾದ್ಮೇಲೆ ಯಾವಾಗ ಬೇಕಾದ್ರೂ ತೆಗಿಬೋದು ನೀವು. ಹಾಂ ಹಾಂ.
ಹಾಂ ರೀ, ಈಗ
ಸರ್, ಯಾವುದೇ ಥರದ ಹಸು ಸತ್ತರೂ ಕೂಡ ಅದ್ರ ತೂಕದಷ್ಟು ಬೆಲ್ಲನ ಹಾಕ್ಬೇಕು.
ಹಾಂ ಸರ್, ಬೆಲ್ಲ ಹಾಕ್ಬೇಕು ಸರ್. 2 ಕ್ವಿಂಟಲ್ ಹಸು ಅಂದಾಜು ವಜನ್ ಇತ್ತು ಅಂದ್ರೆ 2 ಕ್ವಿಂಟಲ್ ಹಾಕ್ಬೇಕು ಸರ್, ಹಾಕ್ಬೇಕು.
ಹ್ಮ್. ಬೆಲ್ಲ ಹಾಕ್ಬೇಕು. ಅದೇ ಪ್ರಮಾಣದಲ್ಲಿ ಗೋಮೂತ್ರ ಹಾಕ್ಬೇಕು.
ಗೋಮೂತ್ರ ಹಾಕ್ಬೇಕು ರೀ.
ಹಾಂ ಸರ್.
ಗೋಮೂತ್ರ ರೇಟ್ ಜಾಸ್ತಿ ಹಾಕಿದ್ರೆ ಚಲೋ ಒಳ್ಳೇದು ಸರ್, ದೌಡ ಕೊಳಿತದೆ ಸರ್ ಅದು.
ಹಾಂ ಹಾಂ. ಹಾಂ. ಸಗಣಿ ಸರ್?
ಸಗಣಿ ಸರ್, ಒಂದು ನಾವು ಬೆಲ್ಲ ಈಗ 2 ಕ್ವಿಂಟಲ್ ಬೆಲ್ಲ ಹಾಕಿದ್ದೇವೆ ಅಂದ್ರೆ ಸಗಣಿ 1 ಕ್ವಿಂಟಲ್ 1.25 ಕ್ವಿಂಟಲ್ ಹಾಕ್ಬೇಕು ಸರ್.
ಹಾಕ್ಬೇಕು.
ಹಾಂ, ನಡೀತದೆ ರೀ, ಏನೇನು
2 ಕ್ವಿಂಟಲ್ ಹಾಕಿದ್ರು ತೊಂದರೆ ಇಲ್ಲ. ಈಗ ಯಾವುದೇ ಹಸು ಇರಲಿ ಅದ್ರ ಗಾತ್ರದಷ್ಟೇ ಬೆಲ್ಲ, ಸಗಣಿ, ಗೋಮೂತ್ರ, ಅದಾದ್ಮೇಲೆ ಪಪ್ಪಾಯ ಹಣ್ಣು.
ಗಾತ್ರದಷ್ಟೇ ಬೆಲ್ಲ, ಸಗಣಿ, ಗೋಮೂತ್ರ, ಪಪ್ಪಾಯ ರಸ ಹಾಕ್ಬೇಕು, ಜ್ಯೂಸ್ ಮಾಡ್ಕೆ ಹಾಕಿಬಿಡೋದು.
ಹ್ಮ್ ಹ್ಮ್. ಕೆಲವೊಬ್ರು ಮಜ್ಜಿಗೆ ಹಾಕ್ತಾರಲ್ಲ ಸರ್.
ಮಜ್ಜಿಗೆ ಇದಕ್ಕೆ ಅವಶ್ಯ ಇಲ್ಲ ರೀ.
ಹ್ಮ್ ಹ್ಮ್.
ಹಾಂ ರೀ, ಹಾಂ ರೀ,
ಹಾಕ್ಬೋದು, ಹಾಕ್ದೇನೆ ಇರ್ಬೋದು. ಹ್ಮ್ ಹ್ಮ್. ಈ ರೀತಿ ರೆಡಿ ಆದ್ಮೇಲೆ 6 ತಿಂಗಳಾದ್ಮೇಲೆ ಅದನ್ನ ತೆಗಿತೀರಿ ಸರ್.
ನಾವು ತೆಗೆದಿರ್ತೇವೆ, ತೆಗೆದು ಅಲ್ಲಿ ಟ್ಯಾಂಕ್ನಾಗ ಇಟ್ಟಿದ್ದೇವೆ ಸರ್.
ಹ್ಮ್. ಓಹೋ ಹೋ.
ಬರ್ರಿ ಸರ್,
ಈಗ ಇದರಲ್ಲಿ ಮತ್ತೆ ರೆಡಿ ಇದೆಯಾ ಸರ್?
ರೆಡಿ ಇದೆ ಸರ್. ಇದರಲ್ಲಿ 2 ಆಕಳು ಅದಾವೆ ಸರ್.
ಹ್ಮ್ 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 ಹ್ಮ್.
2 ಆಕಳು ಒಂದು ಹೋರಿ ಕರ ಐತೆ ಸರ್, ಹಾಕಿದ್ದೇವೆ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಒಂದು ಆಕಳು ಹಾಕಿದ 10-12 ದಿವ್ಸಿಗೆ ಇನ್ನೊಂದು ಆಕಳು ಸತ್ತು ರೀ.
ಹಾಂ ರೀ.
2 ಹಾಕಿದೇವೆ ರೀ. ಮುಂದೊಂದು ಥೋಡೆ ದಿವ್ಸಿಗೆ ಒಂದು ಹೋರಿ ಕರ ಸಣ್ಣದು ರೀ, ಅದನ್ನ ಇತ್ತು, ಅದನ್ನ ಒಂದು ಆಳು ಹಾಕಿಬಿಟ್ಟಿದ್ದೇವೆ ಸರ್.
ಸಣ್ಣ. ಹಾಂ ಹಾಂ. ಈಗ ಇಲ್ಲಿ ರೆಡಿ ಆಗಿರೋದು ಈ ಟ್ಯಾಂಕಲ್ಲಿ ಸ್ಟೋರ್ ಮಾಡ್ರಿ ಸರ್?
ಈ ಟ್ಯಾಂಕ್ನಲ್ಲಿ ಇಲ್ಲಿ 2000 ಲೀಟ್ರ್ ತೆಗೆದಿಟ್ಟಿದ್ದೇವೆ ಸರ್.
ಓಹೋ ಹೋ ಹೋ.
ಇದು ತೆಗೆದಿಟ್ಟಿರುವ ಔಷಧ ಸರ್ ಇದು
ಹಾಂ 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 ಹಾಂ.
ಈ ಟ್ಯಾಂಕ್ನಲ್ಲಿ.
ನೋಡ್ಬೋದು ಫ್ರೆಂಡ್ಸ್, ರೆಡಿ ಆಗಿರುವಂತ ಗೋನಂದ ಜಲ ಯಾವ ರೀತಿ ರೆಡಿ ಆಗಿದೆ ನೋಡಿ. ಇದು ನೋಡ್ಬೋದು, ನಾನು ಕೈ ಹಾಕ್ತಾ ಇದ್ದೀನಿ ಮತ್ತು ಒಂಚೂರು ಕೂಡ ಸ್ಮೆಲ್ ಅನ್ನೋದೇ ಇಲ್ಲ. ಸಾಮಾನ್ಯವಾಗಿ ಯಾವುದೇ ಒಂದು ಔಷಧಿ ಇರಲಿ ಅದಕ್ಕೆ ಒಂದು ವಾಸನೆ ಅನ್ನೋದಿರ್ತದೆ. ಇದು ಯಾವುದೇ ತರದ ವಾಸನೆ ಇಲ್ಲ, ನೀರು ಇರೋ ತರನೇ ಇದೆ. ನೋಡೋರಿಗೆ ಅನುಮಾನ ಬರುತ್ತೆ, ಇದು ಏನು ವಾಸನೆನೂ ಇಲ್ಲ ಏನಿಲ್ಲ, ಇದು ಏನ್ ಕೆಲಸ ಮಾಡ್ತದೆ ಅಂತ. ಇದು ರಿಸಲ್ಟ್ ಬಗ್ಗೆ ಸರ್ ಹೇಳ್ತಾರೆ. ಸರ್, ಇದನ್ನ ಯಾವ ತರ ಬಳಕೆ ಮಾಡಿದಿರಿ, ಎಷ್ಟು ಪ್ರಮಾಣದಲ್ಲಿ ಬಳಸ್ಬೇಕು, ಇದು ರಿಸಲ್ಟ್ ಯಾವ ತರ ಇದೆ ಸರ್?
ಇದು 1 ಲೀಟರ್ ನೀರಿಗೆ ಸಣ್ಣ ಸಸಿ ಇದ್ರೆ 3 ml ಹಾಕ್ಬೇಕ್ರಿ. ದೊಡ್ಡ ಸಸಿ ಇತ್ತು ಅಂದ್ರೆ 4ರಿಂದ 5 ರೀ.
4ರಿಂದ 5 ml.
ಹೆಚ್ಚಿಗೆ ಹಾಕಿದ್ರು ಏನು ಪರವಾಗಿಲ್ಲ, ನಾವು ಹೆಚ್ಚಿಗೆ ಹಾಕ್ತೇವೆ ರೀ. ಯಾಕಂದ್ರೆ ನಮ್ಮಲ್ಲೇ ಇರ್ತದೆ, ನಾವು ಹೆಚ್ಚಿಗೆ ಹಾಕ್ತೇವೆ ರೀ.
ತಯಾರಾಗ್ತದ.
ಖರೀದಿ ಮಾಡೋರಿಗೆ ಅಂದ್ರೆ ಮಿನಿಮಮ್ ಅಂದ್ರೆ 4 ml. ಒಂದು ದೋನ್ಸೆ ಲೀಟ್ರ್ ಬ್ಯಾರಲ್ಗೆ 1 ಲೀಟ್ರ್ ಇದು ಹಾಕಿ ಹೊಡೆದ್ರೆ ಒಂದು ಸಾಕು ಸರ್.
200 ಲೀಟರ್ ಡ್ರಮ್ಮಿಗೆ 1 ಲೀಟರ್.
ಇಲ್ಲಿಗೆ 1 ಲೀಟ್ರ್ ನೀರು ಹಾಂ ಸಾಕು.
1 ಲೀಟರ್.
ಹಾಂ, ಅಷ್ಟಾದ್ರೆ ಒಳ್ಳೆ ರಿಸಲ್ಟ್ ರೀ. ಯಾವ ರೋಗ ಹಿಂಗಿಲ್ಲ.
ಯಾವ್ಯಾವ ಬೆಳೆಗಳಿಗೆ ಕೊಡ್ಬೋದು ಸರ್? ಇಂಥ ಬೆಳೆ ಕೊಡ್ಬೇಕು?
ಯಾವ ಬೆಳೆ ಬೇಕಾದ ಬೆಳೆಗೆ ಕೊಡ್ರಿ ಸರ್ ನೀವು.
ಭೂಮಿ ಕೊಡೋದಾದ್ರೆ ಸರ್?
ಲಿಂಬಿಗಳು ಸರಿ, ಭೂಮಿ ಕೊಡೋದಾದ್ರೆ ಡ್ರಿಪ್ನಾಗ ಬಿಡ್ಬೋದು ಸರ್.
ಅದು ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು ಸರ್?
ಅದು ನಾವು ವೆಂಚೂರ್ಲೆ ಜಗ್ಗಬೇಕು ಅಂತಂದ್ರೆ 1 ಲೀಟ್ರ್ ನೀರು ಇದನ್ನ ಹಾಕಿ 1 ಲೀಟ್ರ್ ಹಾಕಿ ಜಗ್ಗಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾಂ ರೀ. 2 ಲೀಟ್ರ್ ಹಾಕಿದ್ರೆ ನಡೀತದೆ, 10 ಲೀಟ್ರ್ ಹಾಕಿದ್ರು ನಡೀತದೆ, ಏನು ಫರಕ್ ಬಿಡಂಗಿಲ್ಲ.
ಹ್ಮ್ ಹ್ಮ್ ಹೆಚ್ಚು ಕಮ್ಮಿ ಕೊಡ್ಬೋದ್ರಿ.
ಹೆಚ್ಚು ಕಮ್ಮಿ ಆದ್ರೆ ನಡೀತದೆ ಸರ್, ಅದಕ್ಕೇನು ಇದು ಇಲ್ಲ, ಬೆಳೆಗೆ ಯಾವ ಹಾನಿ ಮಾಡಂಗಿಲ್ಲ.
ಹ್ಮ್ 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 ಹ್ಮ್
ಬಟ್ ಎಷ್ಟು ಜಾಸ್ತಿ ಆಗಿ ಕೊಡುತ್ತೆ ಅಷ್ಟು ರಿಸಲ್ಟ್ ಭಾರಿ ಬರ್ತದೆ ಸರ್.
ಹ್ಮ್ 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 ಹ್ಮ್
ಹಾಂ ರೀ. ಲಿಂಬೆಗಳು ಕೊಡಿದೇವೆ ಸರ್, ಕಬ್ಬಿಗೆ ಹೊಡೆದೇವೆ ರೀ, ದ್ರಾಕ್ಷಿಗೆ ಹೊಡೆದೇವೆ ರೀ.
ಹಾಂ ರೀ. ಏನೇನ್ ಚೇಂಜಸ್ ಕಂಡ್ರಿ ಸರ್?
ಚೇಂಜಸ್ ಈಗ ಮೊನ್ನೆ ಮೊನ್ನೆ ಇದು ಕೊಡಿದೇವೆ ಸರ್, ಅದು ತೊಗರಿಗೆ ಹೊಡೆದೇವೆ ಸರ್.
ಹ್ಮ್
ನಮ್ಮ ಪಕ್ಕದ ತೊಗರಿ ಅದು ಹೋಗ್ಯದ ಸರ್, ಇನ್ನು ನಮ್ಮ ತೊಗರಿ ಏನೂ ಆಗಿಲ್ಲ ಸರ್.
ಏನು ತೊಂದರೆ ಆಗಿಲ್ಲ,
ಹಾಂ ಹಾಂ ಸರ್,
ಅಷ್ಟು ಚೆನ್ನಾಗಿ ರಿಸಲ್ಟ್ ಆದ್ರಿ ಸರ್.
ಚೆನ್ನಾಗಿ ರಿಸಲ್ಟ್ ಬರ್ತದೆ ಸರ್. ಅದು ಗ್ಯಾರಂಟಿ ಕೊಡ್ತೀನಿ ಸರ್ ನಾನು.
ನಿಮ್ಮ ಹತ್ರ ಬೇರೆ ಯಾರು ಯೂಸ್ ಮಾಡ್ಯಾರ ಸರ್? ಬೇರೆ ರೈತರು ಯೂಸ್ ಮಾಡ್ಯಾರ ಸರ್?
ಒಯ್ದಾರ ಮಾಡಿದಾರೆ ಸರ್.
ಹ್ಮ್
ಇಲ್ಲಿ ತೆಳಗಿನ ಹೊಲ್ದ ಮೆಣಸಿ ಗಿಡಕ್ಕೆ ಅವ ಒಯ್ದು ಹೊಡೆದ, ನಾವು ಕಿತ್ತು ಒಗಿಬೇಕತ್ತಿದ್ದವ ರೀ ಅಗಿ, ಏ ಹೊಡಿ ಇದು ಅಂತೇಳಿ ಕೊಟ್ಟು ಕಳ್ಸೀನಿ, ಹೊಡೆದನ್ರಿ.
ಹಾಂ ರೀ,
ಈಗ ಚಲೋ ಒಳ್ಳೆ ಇದು ಅದಾವ ಸರ್. ಹಾಂ ಅದಾರ ಸರ್ ಅದು.
ರಿಸಲ್ಟ್ಸ್ ಬಂದಿದಾರೆ ಸರ್. ಹ್ಮ್ ಹ್ಮ್ ಸರ್, ಈ ಗೋನಂದಾ ಜಲ ನಮ್ಮ ಚಾನಲ್ ಮುಖಾಂತರ ಯಾರಾದ್ರೂ ರೈತರು ಕೇಳಿದ್ರೆ ಕಳ್ಸಿಕೊಡ್ತೀರಾ ಏನ್ರಿ?
ಹಾಂ ರೀ. ಹಾಂ ಸರ್. ಹಾಂ, ಕುಡಿ ದೂರ ಇದ್ರು ಅಂದ್ರೆ ಅವ್ರಿಗೆ ನಾವು ಪಾರ್ಸಲ್ ಮಾಡ್ಬೋದು ಸರ್. ಹಾಂ, ಕೊರಿಯರ್ ಮಾಡ್ಬೋದು ಸರ್.
ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀರಾ? ಹ್ಮ್ ಹ್ಮ್ ಹ್ಮ್
ಇದೇನು ಕಲ್ಚರ್ ಥರ ಇದು ಆಗಬಾರ್ದು ಏನಿಲ್ಲ, ಇದು ಪ್ಯಾಕ್ ಮಾಡಿ ಕಳಿಸ್ಬೋದು ಸರ್.
ತೂತು ಹಾಕೋದು ಅದು ಇದು ಏನಿಲ್ಲ. ಹ್ಮ್ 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 ಎಲ್ಲಿ ಬೇಕಾದ್ರೂ ಕಳಿಸ್.
ಹಾಂ ರೀ. ಎಲ್ಲಿ ಬೇಕಾದಲ್ಲಿ ಸರ್, ಬೆಂಗಳೂರು ತನಕ ಕಳಿಸ್ಬೋದು ರೀ, ಎಲ್ಲಿ ತನಕ ಕಳಿಸ್ಬೋದು.
ಹ್ಮ್ ಹ್ಮ್ ಗೋನಂದ ಜಲ ಸಿಂಪಡಣೆ ಮಾಡಿ ಅದರಿಂದ ಫಲಿತಾಂಶ ಪಡೆದಂತ ರೈತರನ್ನ ಭೇಟಿ ಆಗ್ತಾ ಇದೀವಿ.
ಹ್ಞೂ ರೀ. ಹ್ಞೂ, ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ನಮಸ್ಕಾರ ಸರ್, ನಿಮ್ಮ ಹೆಸರು ಪರಿಚಯ ಹೇಳ್ರಿ.
ನಮ್ಮ ಹೆಸರು ನಿಂಗಪ್ಪ ಕರ್ಕಲ್ಮನಿ ಸರ್.
ಹಾ, ಯಾವ ಊರ್ರಿ?
ಹ್ಞೂ ರೀ. ಅಳಿಗಿ ಅಳಿಗಿ ರೀ, ಅಳಿಗಿ ಬಿ ರೀ.
ಹಳ್ಳಿಗೆ. ಹಾ ಹಾ ಏನೇನ್ ಬೆಳಿತೀರಿ?
ನಾವು ಮೆಣಸಿನ ಗಿಡ ಹಚ್ಚೇವ್ರಿ ಸರ್ ಈ ಸಲ ರೀ.
ಹಾ.
ಮತ್ತು ಹತ್ತಿ, ತೊಗರಿ, ಕಬ್ಬು ಎಲ್ಲ ಇದು ಕಾಯಿಪಲ್ಯ ತರಕಾರಿನೇ ಬೆಳಿತೇವೆ ಸರ್.
ಹ್ಮ್ ಹ್ಮ್ ತರಕಾರಿನೇ ಬೆಳಿತೀರಿ? ಹ್ಮ್ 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 ನಿಮ್ ಬೆಳೆಗೆ ಏನಾಗಿತ್ರಿ?
ಹಾಂ ರೀ, ತರಕಾರಿ ಹಾಕ್ಯಾರ.
ಯಾವ ಎಣ್ಣೆ ಹೊಡೆದ್ಮೇಲೆ ಚಲೋ ಆಗ್ಯದ್ರಿ?
ಈಗ ನಾವು ಸ್ವಲ್ಪ ನೀರು ಹತ್ತಿ ನಮ್ಮ ಎಲ್ಲ ಬೆಳೆ ಅಗಿ ಫೇಲ್ ಆಗಿದ್ವು ರೀ.
ಹ್ಮ್.
ಫೇಲ್ ಆದ ಬಳಿಕ ನಮ್ಮ ಸಾವ್ಕಾರು ಒಂದು ಗೋ ಜಲ ಅದು ಔಷಧ ಕೊಟ್ರಿ. ಹಾಂ, ಗೋನಂದ ಜಲ ರೀ.
ಗೋನಂದ ಜಲ. ಹಾ ರೀ.
ಅದು ತಂದು ಸಿಂಪಡಣೆ ಮಾಡಿದೆವು ರೀ ನಾವು.
ಹ್ಮ್.
ಸಿಂಪಡಣೆ ಮಾಡಿದ ನಂತರ ಅಗದಿ ಒಂದು ವಾರನ್ಯಾಗ ಫುಲ್ ಕವರ್ ಆಯ್ತು ರೀ ಹೊಳ್ಳಿ.
ಹೆಂಗ್ ಅದಕ್ ಮೊದಲು ಏನಾಗಿದ್ದು ರೀ?
ಪೂರಾ ಅವು ಸಣ್ಣ ಹಿಡಿದು ಬಿಟ್ಟಿದ್ರಿ, ಎತ್ತರ ಆಗಿದ್ದಿಲ್ಲ ರೊಟ್ಟಿ ರೀ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ನಾಟಿದ್ರು ಆಗಿತ್ತು, ಆದ್ರ ದಾಳ ಪಿಂಡ್ ಆಗಿದಿಲ್ಲ ರೀ.
ಹ್ಮ್ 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 ಹ್ಮ್
ಅದು ಸಣ್ಣ ಇದ್ದು ರೀ ಅಗಿ.
ಅವು ಅದು ಏನು ಸಿಂಪಡಣೆ 2 ಸಲ ಮಾಡ್ದೇವ್ರಿ. ಮಾಡಿದ ನಂತರ ಎತ್ತರನೂ ಐತ್ರಿ, ಅಗದಿ ಅಗದಿ ನಿಚ್ಚಳ ಬಂದವ್ರಿ ಅದು.
ಹ್ಮ್ ಹ್ಮ್ ಇವು ತರಕಾರಿಗೇನು ಸ್ಪ್ರೇ ಮಾಡ್ರೇನ್ರಿ?
ಹಾಂ, ತರಕಾರಿ ಫ್ರೀ ಹೊಡೆದೇವ್ರಿ, ಇದಕ್ಕೆ ಹೊಡೆದೇವ್ರಿ.
ಹ್ಮ್ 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 ಹೆಂಗ್ ಅನಸ್ತದ್ರಿ ಈಗ?
ಇದು ಭಾರಿ ಕರೆಕ್ಟ್ ಐತ್ರಿ, ನಮ್ಗೆ ಭಾಳ ಚಲೋ ಬಂದವ್ರಿ ಎಣ್ಣೆ. ಹಾಂ ರೀ. ಇದೇನು ಜೋ ಕೊಟ್ರಲ್ರಿ ಸಾವ್ಕಾರು, ಅದು ಅಗದಿ ಚಲೋ ಬಂದ ನೋಡ್ರಿ.
ಓಕೆ ರೀ. ಹ್ಮ್.
ಆಗ್ಯದ್ರಿ ಇದು ಎಣ್ಣೆ ನಮ್ಗೇನು ಸಾವ್ಕಾರ ಕೊಟ್ರಲ್ರಿ, ಅದ್ರದಿಂದ ಏನೋ ಅಗದಿ ಚಲೋ ಆಗ್ಯದ ನೋಡ್ರಿ ಎಲ್ಲ.
ಹಾಂ ರೀ. ಎಷ್ಟೆಷ್ಟು ಹಾಕಿ ಹೊಡೆದ್ರಿ ಒಂದು ಪಂಪಿಗೆ?
ಒಂದು ಪಂಪಿಗೆ 60 ml ರೀ, ಹಿಂಗೆ 70 ml ಹಿಂಗೆ ನೋಡಿ ಹೊಡ್ದೇವ್.
ಹಾಂ, ಹಾಕಿ ಹೊಡೆದ್ರಿ.
ಹ್ಞೂ ರೀ. ಏನು ರೋಗ ಈ ಕೀಟನಾಶಕ ಏನು ಕಾಣುತ್ತಂದ್ರೆ ಜಾಸ್ತಿ ಹಾಕ್ಯಾವ್ರಿ.
ಹ್ಮ್ ಹ್ಮ್
ಸ್ವಲ್ಪ ಏನೂ ಇಲ್ಲ ಅಂದ್ರೂ ಸ್ವಲ್ಪ ಹಾಕಿ 50 ತನಕ ಹಾಕಿ ಹೋಗಿರ್ಬೋದು ರೀ. ಚಲೋ ಬರ್ತಾರೆ, ಹಂಗೇನಿಲ್ಲ ರೀ.
ಓಕೆ,
ಹ್ಞೂ, ಚಲೋ ಆಗ್ಯದ ರೀ. ನಮ್ಗೆ ರಿಸಲ್ಟ್ ಕೊಟ್ಟ ನೋಡ್ರಿ ಸರ್, <laughs> ರಿಸಲ್ಟ್ ಆಗ್ಯದ ರೀ.
ನಮಸ್ಕಾರ. ನೋಡಿದ್ರಲ್ಲ ರೈತ ಬಾಂಧವರೇ, ಒಂದು ವಿಶೇಷವಾದಂಥ ಗೋವಿನಿಂದ ತಯಾರಾದಂಥ ಔಷಧಿ ಗೋನಂದ ಜಲ ಅಂತ. ಇದರ ಮಹತ್ವ ತುಂಬಾ ಇದೆ. ಸುಮಾರು ಜನ ಇದ್ರ ಬಗ್ಗೆ ಹೇಳ್ತಿರ್ತಾರೆ. ಇವತ್ತು ನಾನು ಕೂಡ ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದೀನಿ. ಸತ್ತ ಹಸುವಿನಿಂದ ಸಾಮಾನ್ಯವಾಗಿ ಹಸುಗಳು ಬದುಕಿರುವಾಗಲೂ ಆದಾಯ ನೀಡ್ತವೆ, ಸತ್ತ ಮೇಲೆ ಅದರ ಡಬಲ್ ಆದಾಯ ನೀಡ್ತಾ ಅನ್ನೋದಕ್ಕೆ ಈ ರೈತರೇ ಉದಾಹರಣೆ.
ಗುಣ ರಿಸಲ್ಟ್ ಮುಖ್ಯ.
ರಿಸಲ್ಟ್ ನೋಡಿದ್ರೆ ನಿಮ್ಗೆ ತುಂಬಾ ಖುಷಿ ಆಗ್ತದೆ. ನಾವು ಪ್ರತಿಯೊಂದು ಬೆಳೆಗಳಲ್ಲೂ ಪ್ರಯೋಗ ಮಾಡ್ಬೋದು, ಸಿಂಪಡಣೆ ಮಾಡ್ಬೋದು, ಭೂಮಿ ಕೊಡ್ಬೋದು. ಯಾವುದೇ ಅಡ್ಡ ಪರಿಣಾಮಗಳಿರೋದಿಲ್ಲ, ಯಾವುದೇ ತೊಂದರೆ ಆಗೋದಿಲ್ಲ. ಇದನ್ನು ಕೊಟ್ಟಷ್ಟು ಭೂಮಿ ಉತ್ಕೃಷ್ಟ ಆಗ್ತದೆ, ಬೆಳೆ ತುಂಬಾ ಚೆನ್ನಾಗಿ ಬೆಳೀತವೆ. ಇಂಥ ವಿಶೇಷವಾದಂಥ ಗೋನಂದ ಜಲದ ಬಗ್ಗೆ ಮಾಹಿತಿಯನ್ನು ನೀಡಿದಂಥ ರೇವಣಸಿದ್ಧ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಇವ್ರ ಹತ್ರ ಸಿಗುವಂಥ ವಿಶೇಷವಾದಂಥ ಗೋನಂದ ಜಲನ ಸಂಪರ್ಕ ಮಾಡಿ ಪಡಿಬೋದು. ಜೊತೆಗೆ ಇವರಲ್ಲಿ ವಿಶೇಷ ರೀತಿಯಲ್ಲಿ ತಯಾರಾದ ಎರೆಹುಳ ಗೊಬ್ಬರ, ಎರೆಜಲನೂ ಸಿಗ್ತದೆ. ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ನೀಡಿದ್ದೀನಿ. ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಹಾಕಿರ್ತೀನಿ, ಅದನ್ನು ಕೂಡ ನೀವು ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ, ಎಲ್ರಿಗೂ ಈ ಮಾಹಿತಿ ತಲುಪಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.